ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikakathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಖೇದ ಮೋದ ಜಯಾಪಜಯ ಮೊದಲಾದ ದೋಷಗಳಿಲ್ಲ ಚಿನ್ಮಯಗೆ ಸಾದರದಿ ತನ್ನಂಘ್ರಿ ಕಮಲವ ನಂಬಿತುತಿಪರ ಕಾದುಕೊಂಡಿಹ ಪರಮ ಕರುಣ ಮಹೋದಧಿಯು ತನ್ನವರು ಮಾಡಿದ ಅಪರಾಧಗಳ ನೋಡದೆ ಸಲಹುವ ಸರ್ವಕಾಮದನು. ಕರುಣಾಸಂಧಿಯ ಮುಗಿಯುವ ಹಂತದಲ್ಲಿ ನಾವಿದ್ದೇವೆ. ಇಪ್ಪತ್ತೊಂದನೆಯ ಇಪ್ಪತ್ತೊಂಬತ್ತನೆಯ ಪದ್ಯದ ಚಿಂತನೆಯಲ್ಲಿ ನಾವಿದ್ದೇವೆ. ಭಗವಂತನ ಮತ್ತೊಂದು ಥರದ ಕಾರುಣ್ಯದ ಚಿಂತನೆಯನ್ನು ಈ ಪದ್ಯದಲ್ಲಿ ಕೊಡ್ತಾ, ಭಗವಂತ ಹೇಗೆ ಗುಣಪೂರ್ಣನೋ ಹಾಗೆ ದೋಷ ದೂರ ಅಂತ ಚಿಂತನೆ ಮಾಡಬೇಕು. ಬರೇ ಗುಣಪೂರ್ಣ ಅಂತ ಚಿಂತನೆ ಮಾಡಿದರೆ ಒಂದು ಭಾಗ ಆಯಿತು. ಗುಣಪೂರ್ಣ ಮಾತ್ರ ಅಲ್ಲ, ಅವನು ದೋಷದೂರನಾಗಿದ್ದಾನೆ. ಯಾವುದೇ ಥರದ ದೋಷಗಳು ಭಗವಂತನಲ್ಲಿಲ್ಲ ಅಂತ ಭಗವಂತನನ್ನು ನಾವು ಉಪಾಸನೆ ಮಾಡಬೇಕಂತ ಆ ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಖೇದ, ಮೋದ, ಜಯ, ಅಪಜಯ ಮೊದಲಾದ ದೋಷಗಳಿಲ್ಲ ಚಿನ್ಮಯಗೆ ಅಂತ. ಇದೊಂದು ವಿಚಿತ್ರವಾಗಿರತಕ್ಕಂತಹ ಪ್ರಯೋಗ. ಖೇದ ಭಗವಂತನಿಗಿಲ್ಲ, ದೋಷ. ಮೋದ ಸಂತೋಷ, ಭಗವಂತನಿಗೆ ಆನಂದವೂ ಇಲ್ವಾ? ಖೇದವೂ ಇಲ್ಲ, ಮೋದವೂ ಇಲ್ಲ ಅಂತಾರೆ. ಮೋದ ಅಂದರೆ ಆನಂದ, ಆನಂದ ದೋಷ ಅಲ್ಲ, ಅದು ಗುಣ. ಭಗವಂತನಿಗೆ ಆನಂದ ಇಲ್ಲ ಅಂದರೆ ತಾರ್ಕಿಕರು ಹೇಳಿದಾಗ ಆಯಿತು. ತಾರ್ಕಿಕರ ಮತದಲ್ಲಿ ಹಾಗೆ ಹೇಳ್ತಾರೆ ಅವರು. ಭಗವಂತನಿಗೆ ಆನಂದವನ್ನು ಒಪ್ಪಲ್ಲ ಅವರು. ಯಾಕೆ ಅಂದರೆ ಅವರು ತರ್ಕಬುದ್ಧಿಯಲ್ಲಿ ಭಗವಂತನನ್ನು ವಿಚಾರ ಮಾಡುವವರು. ಅವರಂದರು ಎಲ್ಲೆಲ್ಲಿ ನಾವು ಸುಖವನ್ನು ನೋಡ್ತೇವೋ ಜೊತೆಯಲ್ಲಿ ದುಃಖ ಇದ್ದದನ್ನು ನೋಡ್ತೇವೆ. ಎಲ್ಲೆಲ್ಲಿ ಸುಖ ಇದೆಯೋ ಅಲ್ಲಿ ದುಃಖ ಇದ್ದದನ್ನು ಕಾಣ್ತೇವೆ. ಆದ್ದರಿಂದ ಭಗವಂತನಲ್ಲಿ ಸುಖವನ್ನು ಒಪ್ಪಿದರೆ ದುಃಖವನ್ನು ಒಪ್ಪಬೇಕಾಗ್ತದೆ. ಆದ್ದರಿಂದ ಭಗವಂತನಲ್ಲಿ ಸುಖ ಆನಂದ ಇಲ್ಲ ಅಂತ ತಾರ್ಕಿಕರ ವಾದ. ತರ್ಕಶಾಸ್ತ್ರ ಅಂತ ಈ ದೇಶದಲ್ಲಿ ಒಂದು ಆಗಿ ಹೋದ ಶಾಸ್ತ್ರ.
ತಾರ್ಕಿಕರು ಭಗವಂತನಿಗೆ ಆನಂದವನ್ನು ಹೇಳಲ್ಲ ಈ ಕಾರಣಕ್ಕಾಗಿ. ಹಾಗೆ ಜಗನ್ನಾಥದಾಸರು ಹಾಗೆ ಅಂತಾರೋ ಅನ್ನಿಸ್ತಾರೆ. ಖೇದವೂ ಇಲ್ಲ, ಸರಿ, ಖಿನ್ನತೆ ಇಲ್ಲ ಅವನಿಗೆ, ದುಃಖ ಇಲ್ಲ, ಮೋದ ಆನಂದವೂ ಇಲ್ಲವೋ? ಉಂಟು. ಆನಂದ ಮೋದ ಅಂದರೆ ಮೋದ ಅನ್ನುವ ಶಬ್ದವನ್ನು ಇಟ್ಟಿದ್ದಾರೆ. ಆನಂದ ಇಲ್ಲ, ಸುಖ ಇಲ್ಲ ಹೇಳ್ತಾ ಇಲ್ಲ, ಅವರು ಮೋದ ಶಬ್ದವನ್ನು ಇಟ್ಟಿದ್ದಾರೆ. ಮೋದ ಇಲ್ಲ, ಯಾಕಂದರೆ ಮೋದ ಅಂದರೆ ಏನು ತಿಳ್ಕೊಂಡಾಗ ಸರಿ ಹೋಗ್ತದೆ. ಮೋದ, ಪ್ರಮೋದ, ಆನಂದ ಅಂತ ಮೂರು ವಿಧವಾಗಿರತಕ್ಕಂತಹ ಸುಖ. ಆನಂದದಲ್ಲಿ ಮೂರು ಪ್ರಭೇದಗಳುಂಟು. ಒಂದು ಮೋದ, ಒಂದು ಪ್ರಮೋದ, ಒಂದು ಆನಂದ ಅಂತ. ಏನಿದು ಪ್ರಭೇದಗಳು ಅಂದರೆ, ಯಾವುದೋ ಒಂದು ಸುಂದರವಾದ ಪದಾರ್ಥವನ್ನು ನಾವು ನೋಡ್ತೇವೆ, ಯಾವುದೋ ರುಚಿಯಾದ ತಿಂಡಿ ಪದಾರ್ಥವನ್ನು ನಾವು ನೋಡ್ತೇವೆ. ಇವತ್ತು ಅಡುಗೆ ಮಾಡಿದ್ದಾರೆ, ಊಟಕ್ಕೆ ಆಮಂತ್ರಿಸಿದ್ರು, ನಾವು ಊಟಕ್ಕೆ ಹೋಗುವಾಗ ಇವತ್ತು ಮಂಡಿಗೆ ಮಾಡಿದ್ದಾರೆ, ಅಥವಾ ನನಗೆ ಇಷ್ಟವಾದ ಯಾವುದೋ ತಿಂಡಿ, ಯಾವುದೋ ಒಂದು ಭಕ್ಷ್ಯ ಮಾಡಿದ್ದಾರೆ ಎನ್ನುವಾಗ ಆ ಭಕ್ಷ್ಯ ನೋಡುವಾಗ ಒಂದು ಥರದ ಆನಂದ. ಇನ್ನೂ ತಿಂದಿಲ್ಲ, ಆ ಭಕ್ಷ್ಯ ನೋಡುವಾಗಲೇ, ಆ ಸುಂದರವಾದ ಅಥವಾ ರುಚಿಕರವಾದ ಪದಾರ್ಥವನ್ನು ನೋಡುವಾಗಲೇ ಒಂದು ಥರದ ಆನಂದ ಆಗ್ತದೆ. ಓ, ಇವತ್ತು ನನಗೆ ಮಂಡಿಗೆ ಊಟಕ್ಕುಂಟು, ನನಗೆ ಇಷ್ಟವಾದ ಪದಾರ್ಥವನ್ನು ಅಡುಗೆ ಮಾಡಿದ್ದಾರೆ ಅಂತ ಒಂದು ಥರದ ಆನಂದ. ಇನ್ನೂ ತಿಂದಿಲ್ಲ, ಆ ಪದಾರ್ಥ ನೋಡುವಾಗಲೇ ಒಂದು ಥರದ ಆನಂದ ಆಗ್ತದೆ. ಅದನ್ನು ಮೋದ ಅಂತಾರೆ. ಆ ವಿಷಯ ಪದಾರ್ಥವನ್ನು ನೋಡುವಾಗ ಆದ ಆನಂದ ಅದು ಮೋದ. ಅದನ್ನು ಉಪಭೋಗ ಮಾಡಿದಾಗ, ಓ ಇವತ್ತು ಮಂಡಿಗೆ ಹೋಳಿಗೆ ಮಾಡಿದ್ದಾರೆ, ಮಂಡಿಗೆ ಮಾಡಿದ್ದಾರೆ, ನಮಗಿಷ್ಟವಾದದ್ದು, ಅದನ್ನು ತಿಂತೇವೆ. ಆಮೇಲೆ ತಿಂದಾಗ ಒಂದು ಥರದ ಆನಂದ ಆಗ್ತದೆ, ಅದು ಪ್ರಮೋದ. ನೋಡಿದಾಗ ಆದದ್ದು ಮೋದ, ಅದನ್ನು ಉಪಭೋಗ ಮಾಡಿದಾಗ ಆಗುವುದು ಪ್ರಮೋದ. ಇದು ವಿಷಯ ಪದಾರ್ಥದಿಂದ ಬರತಕ್ಕಂಥದ್ದು. ಮೋದ ಪ್ರಮೋದಗಳು ವಿಷಯ ಪದಾರ್ಥಗಳ ದರ್ಶನ, ಆ ವಿಷಯ ಪದಾರ್ಥದ ಅನುಭವದಿಂದ ಬರತಕ್ಕಂಥದ್ದು, ಉಪಭೋಗದಿಂದ ಬರತಕ್ಕಂಥದ್ದು. ಆದರೆ ಆನಂದ ಹಾಗಲ್ಲ. ಆನಂದ ಸ್ವರೂಪಭೂತವಾದ ಸುಖ, ಅದು ಹೊರಗಿನ ಪದಾರ್ಥದಿಂದ ಬರೋದಲ್ಲ, ಒಳಗೆ ಇರತಕ್ಕಂಥದ್ದು ಯಾವುದು ಅದು ಆನಂದ. ಒಳಗೆ ಎಲ್ಲಿ ಉಂಟು ಆನಂದ? ತಿನ್ನದೆ ನೋಡದೆ ಬರುವ ಆನಂದ ಅದು ಹೇಗೆ ಅಂದರೆ, ನಮಗೆ ಸುಖವಾದ ನಿದ್ರೆಯಲ್ಲಿ ಅದರ ಅನುಭವ ಬರ್ತದೆ. ಇಷ್ಟರವರೆಗೆ ನಾನು ಸುಖವಾಗಿ ನಿದ್ರೆ ಮಾಡಿದೆ ಅಂತ ನಿದ್ರೆಯಲ್ಲಿ ಸುಖ ಅನುಭವ ಉಂಟಲ್ಲ, ನಿದ್ರೆಯಲ್ಲಿ ಸುಖ ಅನುಭವ ಎಲ್ಲಿಂದ ಆಯಿತು? ಅಲ್ಲಿ ಯಾವ ಪದಾರ್ಥ ನೋಡಿಲ್ಲ, ಯಾವ ಪದಾರ್ಥ ತಿಂದಿಲ್ಲ, ಯಾವ ಸುಗಂಧ ಬಂದಿಲ್ಲ, ಯಾವ ಶಬ್ದ ಇಲ್ಲ, ಯಾವ ಸ್ಪರ್ಶ ಇಲ್ಲ.
ನಿದ್ರೆಯಲ್ಲಿ ಸುಖ ಹೇಗಾಯಿತು? ಅದು ಒಳಗಿನ ಆನಂದ, ಸ್ವರೂಪದಲ್ಲಿರುವ ಆನಂದ, ಅದು ಆನಂದ. ಮೋದ ಪ್ರಮೋದ ಇದು ವಿಷಯ ಪದಾರ್ಥಗಳಿಂದ ಬರತಕ್ಕಂಥದ್ದು. ಹಾಗೆ ಭಗವಂತನಿಗೆ ಮೋದ ಇಲ್ಲ ಅಂದರೆ ವಿಷಯ ಪದಾರ್ಥದ ಸುಖ ಅವನಿಗಿಲ್ಲ, ಅವನು ಅಪ್ರಾಕೃತ. ಪ್ರಾಕೃತವಾದ ಪದಾರ್ಥಗಳ ಸುಖ ಅವನಿಗಿಲ್ಲ, ಅದು ಅವನಿಗೆ ಬೇಕಾಗಿಲ್ಲ, ಅವನು ಅಪ್ರಾಕೃತನಾಗಿದ್ದಾನೆ. ಆದ್ದರಿಂದಾಗಿ ಅವನು ನಿರಂತರ ಸ್ವರೂಪಭೂತವಾದ ಆನಂದವನ್ನು ಸ್ವರಮಣನಾಗಿ ಅನುಭವಿಸ್ತಾ ಇದ್ದಾನೆ. ಆದ್ದರಿಂದಾಗಿ ಬಾಹ್ಯ ವಿಷಯ ಪದಾರ್ಥಗಳ ಸುಖ ಅವನಿಗಿಲ್ಲ ಅನ್ನುವ ಅರ್ಥದಲ್ಲಿ ಖೇದ ಮೋದ ಮೋದ ಅವನಿಗಿಲ್ಲ ಅನ್ನುವ ಅರ್ಥವನ್ನು ನಾವು ಗ್ರಹಿಸಬೇಕಾಗ್ತದೆ. ಹಾಗೇನೆ ಜಯ ಅಪಜಯ ಇದೆರಡೂ ಇಲ್ಲ ಅಂತಾರೆ. ಅಪಜಯ ಇರಲಿಕ್ಕಿಲ್ಲಪ್ಪ, ಸರಿ, ಜಯವೂ ಇಲ್ವೋ, ಭಗವಂತ ಜಯಿಸೋದಿಲ್ವೋ ಅಂತ ಅನ್ನಿಸ್ತದೆ. ಭಗವಂತನಿಗೆ ಜಯ ಇಲ್ಲ ಅಂದರೆ ಹೀಗೆ ತಿಳಿಯಬೇಕು, ಎಲ್ಲಿ ಅಪಜಯದ ಸಂಭವ ಉಂಟೋ ಅಲ್ಲಿ ಅಪಜಯ ಆಗದೆ ಜಯ ಬಂದರೆ ಅದನ್ನು ಜಯ ಅಂತಾರೆ. ಭಗವಂತನಿಗೆ ಅಪಜಯದ ಸಂಭವವೇ ಇಲ್ಲ, ನಿತ್ಯ ಜಯಶೀಲ ಅವನು, ಅವನಿಗೆ ಜಯ ಆಯಿತು ಅಂತ ಇಲ್ಲವೇ ಇಲ್ಲ. ಈಗ ದೃಷ್ಟಾಂತ ನೋಡ್ರಿ ಅರ್ಥ ಆಗ್ತದೆ. ಭಗವಂತನಿಗೆ ಎಚ್ಚರ ಇಲ್ಲ ಅಂತಾರೆ ಶಾಸ್ತ್ರಕಾರರು. ಎಚ್ಚರ ಯಾರಿಗೆ? ಯಾರಿಗೆ ನಿದ್ದೆ ಹತ್ತಿರ್ತದೋ ಅವರಿಗೆ ಎಚ್ಚರ. ನಿದ್ದೆನೇ ಹತ್ತಿಲ್ಲ ಅವರಿಗೇನು ಎಚ್ಚರ ಆಗ ಎಚ್ಚರ ಆಗೋದಂತಿಲ್ಲ, ಅವರು ಯಾವಾಗಲೂ ಎಚ್ಚರವಾಗಿರ್ತಾರೆ. ಹಾಗೆ ಭಗವಂತನಿಗೆ ನಿದ್ರೆ ಇಲ್ಲ, ಅವನು ನಿತ್ಯ, ಅವನಿಗೆ ಎಚ್ಚರವೂ ಇಲ್ಲ, ನಿದ್ದೆಯೂ ಇಲ್ಲ, ಎಚ್ಚರವೂ ಇಲ್ಲ. ಎಚ್ಚರ ಯಾಕಿಲ್ಲ? ನಿದ್ದೆ ಇಲ್ಲ, ಅದರಿಂದಾಗೆ ಎಚ್ಚರ ಇಲ್ಲ, ಸದಾ ಎಚ್ಚರ ಅವನಿಗೆ. ಹಾಗೆ ಹಾಗೆ ಜಯ ಇಲ್ಲ ಅಂದರೆ ಅವನಿಗೆ ಸೋಲಿಲ್ಲ, ಆದ್ದರಿಂದಾಗಿ ಗೆದ್ದ ಅನ್ನುವ ಪ್ರಸಂಗವೇ ಇಲ್ಲ. ಯಾವಾಗಲೂ ಜಯಶೀಲನಾಗಿರತಕ್ಕಂಥ, ಯಾವಾಗಲೂ ಸರ್ವೋತ್ಕೃಷ್ಟನಾಗಿರತಕ್ಕಂಥವನಾಗಿಯೇ ಇರ್ತಾನೆ ಅವನು. ಆದ್ದರಿಂದಾಗಿ ಈ ಜಯ ಅನ್ನತಕ್ಕಂಥದ್ದು ಲೌಕಿಕವಾದದ್ದು, ಅಪಜಯದ ಜೊತೆ ಇರತಕ್ಕಂಥ ಜಯ ಅವನಿಗಿಲ್ಲ ಅನ್ನುವ ಅರ್ಥದಲ್ಲಿ ಅದನ್ನು ನಿರೂಪಿಸ್ತಾರೆ. ಇವೇ ಮೊದಲಾದ ದೋಷಗಳಿಲ್ಲ ಅಂತಾರೆ. ಇವೇ ಮೊದಲಾದ ದೋಷ ಯಾವುದು? ಜಯ, ಅಪಜಯ, ಖೇದ ಮೊದಲಾದ ದೋಷಗಳು. ಅಪಜಯದಿಂದ ಕೂಡಿದ ಜಯ, ಒಮ್ಮೆ ಸೋತ ಒಮ್ಮೆ ಗೆದ್ದ, ಇಂಥ ಜಯ ಇಲ್ಲ ಅವನಿಗೆ, ನಿತ್ಯ ಜಯಶೀಲ ಅವನು. ಇಂತಹ ಇವೆಲ್ಲ ದೋಷಗಳು, ಇವೇ ಮೊದಲಾದ ದೋಷಗಳು ಅಂತಾರೆ. ಮೊದಲಾದವುಗಳು ಅಂದರೆ ಯಾವುವು ಅನ್ನೋದನ್ನು ನಾವು ನೋಡಬೇಕು. ಅಜ್ಞತ್ವ, ತಿಳುವಳಿಕೆ ಇಲ್ಲದೆ ಇರುವುದು, ಇದೊಂದು ದೋಷ. ಪರವಶನಾಗಿ ಪರತಂತ್ರನಾಗಿರೋದು, ಇದೊಂದು ಥರದ ದೋಷ. ಅಥವಾ ಛೇದ ಭೇದ, ದೇಹ ಕತ್ತರಿಸಿತು, ಗಾಯ ಆಯಿತು, ಇದೊಂದು ಥರದ ದೋಷ. ಪ್ರಾಕೃತ ದೇಹ ಕೂಡಿಕೊಂಡಿರುವಂತೆ ಇರೋದು, ದೇಹತ್ಯಾಗ ಮಾಡಿದ, ಅದೊಂದು ದೋಷ. ತನಗೆ ಒಡೆತನ ಇಲ್ಲ ಅಂತ ಹೇಳೋದು, ಅದೊಂದು ಥರದ ದೋಷ.
ದುಃಖ ಅನುಭವಿಸುವವರು, ಇದೊಂದು ಥರದ ದೋಷ. ತಾನು ಇನ್ನೊಬ್ಬರನ್ನು ತನಗಿಂತ ದೊಡ್ಡವರಿದ್ದಾರೆ ಅಂತ ಇರೋದು ಅದೊಂದು ಥರದ ದೋಷ. ಹೀಗೆಲ್ಲ ಇವೆಲ್ಲ ದೋಷಗಳು ಹೇಳ್ತಾರೆ ಶಾಸ್ತ್ರಕಾರರು. ಇಂತಹ ಯಾವ ದೋಷವೂ ಭಗವಂತನಲ್ಲಿಲ್ಲ ಅಂತ. ಆದರೆ ನಾವು ರಾಮಾಯಣ ಮಹಾಭಾರತಾದಿ ಕಥೆಗಳನ್ನು ಕೇಳುವಾಗ ಅನೇಕ ಸಲ ಭಗವಂತ ದುಃಖಪಟ್ಟ ಕಥೆಗಳನ್ನು ಕೇಳ್ತೀವಿ. ಸೀತೆಯನ್ನು ಕಳೆದುಕೊಂಡಾಗ ರಾಮಚಂದ್ರ ದುಃಖಪಟ್ಟ ಪ್ರಸಂಗವನ್ನು ವಾಲ್ಮೀಕಿ ರಾಮಾಯಣದಲ್ಲಿ ನೋಡಿದರೆ ಅಧ್ಯಾಯಗಟ್ಟಲೆ ಅರ್ಥದನ್ನು ವರ್ಣನೆ ಮಾಡ್ತಾರೆ. ರಾಮಚಂದ್ರ ಇಂದ್ರಜಿತುವಿನ ಅಸ್ತ್ರಕ್ಕೆ ಮೂರ್ಛೆ ಬಂದು ಬಿದ್ದ ಅನ್ನುವಂಥ ಕಥೆ ಕೇಳ್ತೀವಿ. ಭೌಮಾಸುರನ ಜೊತೆ ನರಕಾಸುರನ ಜೊತೆ ಯುದ್ಧ ಮಾಡುವಾಗ ಕೃಷ್ಣ ಮೂರ್ಛೆ ಬಿದ್ದ, ಅವನ ಬಾಣಕ್ಕೆ ಸತ್ಯಭಾಮೆ ಯುದ್ಧ ಮಾಡಿದ್ಲು ಅಂತ ಕೇಳ್ತೇವೆ. ಅವನಿಗೆ ಮೂರ್ಛೆ ಉಂಟಾ? ಕಥೆ ಹೀಗೆ ಕೇಳ್ತೇವೆ. ಕೃಷ್ಣ ಕುಂತಿಗೆ ನಮಸ್ಕಾರ ಮಾಡ್ತಾನೆ. ಕುಂತಿ ನನ್ನ ಸೋದರತ್ತೆ, ನನಗಿಂತ ದೊಡ್ಡವಳಪ್ಪ, ಧರ್ಮರಾಯ ನನಗಿಂತ ದೊಡ್ಡವ, ಧರ್ಮರಾಯನಿಗೆ ನಮಸ್ಕಾರ ಮಾಡ್ತಾನೆ. ಭೀಷ್ಮಾಚಾರ್ಯರಿಗೆ ನಮಸ್ಕಾರ ಮಾಡ್ತಾನೆ. ಅಜ್ಜ ನಮಸ್ಕಾರ ಮಾಡ್ತಾನೆ ಅಂತ ಭೀಷ್ಮಾಚಾರ್ಯರಿಗೆ ನಮಸ್ಕಾರ, ನನಗಿಂತ ದೊಡ್ಡವರು ಅಂತ ಹೇಳ್ತಾನೆ. ಇದೊಂದು ದೋಷ ಹಿಂಗೆ ಅನಿಸ್ತದೆ. ಈ ಕಥೆಗಳನ್ನು ಕೇಳ್ತೇವೆ ನಾವು. ಕೃಷ್ಣನಿಗೆ ಭೀಷ್ಮಾಚಾರ್ಯರು ಬಾಣ ಬಿಟ್ಟಾಗ ಅವನ ಕವಚ ಕತ್ತರಿಸಿ ದೇಹದಿಂದ ರಕ್ತ ಹರಿಯಿತು, ಎಲ್ಲರೂ ನೋಡಿದ್ದಾರೆ. ಮತ್ತೆ ಅವನಿಗೂ ಛೇದಭೇದಗಳು ಉಂಟಲ್ಲ. ಕೃಷ್ಣ ಅವತಾರ ಮುಗಿಸುವಾಗ ತನ್ನ ದೇಹದಂತೆ ಇರುವ ಒಂದು ದೇಹವನ್ನು ಅಲ್ಲಿ ಮಾಡಿಟ್ಟು ಹೋದ. ಇದನ್ನು ನೋಡಿದಾಗ ಕೃಷ್ಣನಿಗೂ ಪ್ರಾಕೃತ ದೇಹ ಇತ್ತು, ಅವನು ದೇಹ ಬಿಟ್ಟು ಹೋದ, ಹೀಗೆ ಹೇಳ್ತಾರೆ. ಹೀಗೆ ಅನೇಕ ದೋಷಗಳು ಇರುವಂತೆ ಮಹಾಭಾರತಾದಿ ಕಥೆಗಳನ್ನು ನಾವು ಕೇಳುವಾಗ ಅನ್ನಿಸ್ತದೆ. ಅದಕ್ಕೋಸ್ಕರವಾಗಿ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ನಿರ್ಣಯ ಕೊಡುವಾಗ ಅಂತಾರೆ, ಭಗವಂತ ಹೀಗೆಲ್ಲ ಮಾಡ್ತಾನೆ, ಆದರೆ ಯಾವ ಅವನಿಗೆ ದೋಷ ಅಲ್ಲ. ಮತ್ತು ಯಾಕೆ ಮಾಡ್ತಾನೆ ಇದೆಲ್ಲ ಅಂದರೆ ಆಚಾರ್ಯರಂತಾರೆ, ಅವತಾರೇಶು ಯತ್ಕಿಂಚಿತ್ ದರ್ಶಯೇ ನರವದ್ಧರಿಹಿ ತಚ್ಚ ಅಸುರಾಣಾಂ ಮೋಹಾಯ ದೋಷ ವಿಷ್ಣೋ ನಹಿ ಕ್ವಚಿತ್. ಅಸುರ ಮೋಹನಾರ್ಥವಾಗಿ ಭಗವಂತ ಈ ರೀತಿಯಾಗಿ ಅನೇಕ ಸಲ ನಡೆದುಕೊಂಡದ್ದು. ಅಜ್ಞತ್ವಂ ತನಗೆ ತಿಳಿಯದಂತೆ, ಉದ್ಧವ ಹೇಗೆ ಮಾಡೋಣ, ನಾರದರು ಹೀಗೆ ಕೇಳಲಿಕ್ಕೆ ಬಂದಿದ್ದಾರೆ, ಏನು ಮಾಡೋಣ ಹೇಳು ಅಂತ ತನಗೆ ತಿಳಿದಿಲ್ಲ ಏನೋ, ಉದ್ಧವನನ್ನು ಕೇಳಿ ಮಾಡ್ತಾನೋ ಏನೋ ಅನ್ನುವಂತೆ ತನಗೆ ತಿಳುವಳಿಕೆ ಇಲ್ಲದಂತೆ ಇಲ್ಲದಂತೆ ತಾನು ನಡ್ಕೋತಾನೆ. ದುರ್ವಾಸರು ಬರುವಾಗ ನಾನು ಪರಾಧೀನಪ್ಪ, ಚಕ್ರ ನನ್ನ ಅಧೀನದಲ್ಲಿಲ್ಲ, ನಾನು ಭಕ್ತ ಪರಾಧೀನ ಅಂತ ತಾನು ಪರಾಧೀನನೋ ಸ್ವತಂತ್ರ ಅಲ್ಲ ಅನ್ನುವಂತೆ ನಟನೆ ಮಾಡ್ತಾನೆ.
ಶರೀರದಲ್ಲಿ ರಕ್ತ ಹರಿದಂತೆ ತೋರಿಸ್ತಾನೆ ಛೇದಭೇದಾದಿಗಳನ್ನು. ತಾನು ದೇಹ ಬಿಟ್ಟು ಹೋದ ಅನ್ನುವಂತೆ ಕೃಷ್ಣಾವತಾರದಲ್ಲಿ ದೇಹವನ್ನು ಬಿಟ್ಟು ಹೋದಂತೆ ತೋರಿಸತಕ್ಕಂಥವನಾದ, ತನಗೆ ಒಡೆತನ ಇಲ್ಲ ಅನ್ನುವಂತೆ ತೋರಿಸ್ತಾನೆ. ಹೀಗೆ ಅನೇಕ ಸಲ ಸೀತೆಯನ್ನು ಕಳ್ಕೊಂಡಾಗ ದುಃಖ ಮಾಡಿದ್ದು. ಹೀಗೆಲ್ಲ ಪ್ರದರ್ಶತಿ ಮೋಹಾಯ ದೈತ್ಯಾದೀನಾಂ ಹರಿಸ್ವಯಂ. ಭಗವಂತ ದೈತ್ಯ ಮೋಹನಾರ್ಥವಾಗಿ ಈ ರೀತಿಯಾಗಿ ನಾಟಕವನ್ನು ಮಾಡ್ತಾನೆಯೇ ಹೊರತು ಸ್ವಾಭಾವಿಕವಾಗಿ ನ ಕಸ್ಯಚಿತ್ ದೋಷೋಸ್ತಿ ಪೂರ್ಣಾಖಿಲ ಗುಣೋಶವು. ಅನಂತ ಗುಣ ಪರಿಪೂರ್ಣನಾದ ಭಗವಂತನಲ್ಲಿ ದೋಷ ಹೇಗೆ ಬಂದೀತು? ಯಾವ ಕಾಲಕ್ಕೂ ಯಾವ ದೋಷವೂ ಅವನಲ್ಲಿಲ್ಲ ಅಂತ ಚಿಂತನೆ ಮಾಡಬೇಕು. ಇದೆಲ್ಲ ದೈತ್ಯ ಮೋಹನಾರ್ಥವಾಗಿ ಭಗವಂತ ಮಾಡುವ ನಾಟಕಗಳು ಅಂತ ತಿಳಿಬೇಕು ಅಂತ ಆಚಾರ್ಯರು ನಿರ್ಣಯ ಕೊಡ್ತಾರೆ. ಅದಕ್ಕೋಸ್ಕರವಾಗಿ ಭಗವಂತ ಅವನ ಗುಣಪೂರ್ಣನಾಗಿದ್ದಾನೆ, ಆದ್ದರಿಂದಲೇ ಅವನು ದೋಷ ದೂರನಾಗಿದ್ದಾನೆ. ಸೂರ್ಯನ ಹತ್ರ ಕತ್ತಲು ಹೋಗ್ಲಿಕ್ಕುಂಟ? ಇಲ್ಲೆಲ್ಲ ಕತ್ತಲಾಗ್ತದೆ. ಸೂರ್ಯಲೋಕದಲ್ಲಿಯೂ ಕತ್ತಲಾಗ್ತದೋ ಅಂದರೆ ಸೂರ್ಯ ಬ ಬಂದ್ರೇ ಜಗತ್ತಿನ ಕತ್ತಲು ನಾಶ ಆಗ್ತದೆ. ಸೂರ್ಯನಲ್ಲಿ ಕತ್ತಲು ಹೋಗ್ಲಿಕ್ಕೆ ಹೇಗೆ ಸಾಧ್ಯ ಅಂತೇವಲ್ವ? ಹಾಗೆ ಗುಣಪರಿಪೂರ್ಣನಾಗಿದ್ದಾನೆ, ಆದ್ದರಿಂದಲೇ ದೋಷ ದೂರನಾಗಿದ್ದಾನೆ ಭಗವಂತ. ಯಾವ ದೋಷಗಳು ಅವನಿಗೆ ಇಲ್ಲ ಅನ್ನುವುದನ್ನು ತಿಳಿಯಬೇಕು. ಭಗವಂತ ಗುಣಪೂರ್ಣ ಅಂತ ಉಪಾಸನೆ ಮಾಡುವುದು ಎಷ್ಟು ಮುಖ್ಯವೋ ದೋಷ ದೂರ ಅಂತ ಉಪಾಸನೆ ಮಾಡೋದು ಅಷ್ಟೇ ಮುಖ್ಯವಾಗಿರತಕ್ಕಂಥದ್ದು. ದೋಷ ದೂರ ಅನ್ನುವ ಉಪಾಸನೆ ನಮ್ಮ ಅನಿಷ್ಟ ಪರಿಹಾರಕ, ಗುಣಪೂರ್ಣ ಅಂತ ಉಪಾಸನೆ ಅದು ನಮಗೆ ಇಷ್ಟಪ್ರದಾಯಕ. ಯಾವಾಗಲೂ ಸಾಧನೆಯಲ್ಲಿ ಅನಿಷ್ಟ ಪರಿಹಾರವಾಗಿ ಇಷ್ಟಪ್ರಾಪ್ತಿ ಆಗಬೇಕು. ಅನಿಷ್ಟ ಪರಿಹಾರ ಆಗದೆ ಇಷ್ಟಪ್ರಾಪ್ತಿ ಆದರೆ ಅದು ಪೂರ್ಣ ಸುಖ ಆಗಲ್ಲ. ಅಥವಾ ಇಷ್ಟಪ್ರಾಪ್ತಿ ಆಗದೆ ಅನಿಷ್ಟ ಬಂದರೆ ಸುಖ ಇಲ್ಲ. ಆದ್ದರಿಂದಾಗಿ ಸುಖ ಅಂದರೆ ಅನಿಷ್ಟ ನಿವೃತ್ತಿಯಾಗಬೇಕು, ಇಷ್ಟಪ್ರಾಪ್ತಿ ಆಗಬೇಕು. ಆಗ ಅದು ಪರಿಪೂರ್ಣ ಸುಖ ಅಂತ ಅನ್ನಿಸ್ತದೆ. ಹಾಗಾಗಿ ನಮ್ಮ ಅನಿಷ್ಟ ಪರಿಹಾರವಾಗಬೇಕಾದರೆ ಮಾಡಬೇಕಾದ ಉಪಾಸನೆ ಯಾವುದು? ಭಗವಂತ ದೋಷ ದೂರ. ಖೇದ ಮೋದ ಜಯಾಪಜಯ ಮೊದಲಾದ ದೋಷಗಳು ಅವನಿಗಿಲ್ಲ, ಅವನು ದೋಷ ದೂರನಾಗಿದ್ದಾನೆ ಅನ್ನುವ ಉಪಾಸನೆ ನಮ್ಮ ಅನಿಷ್ಟ ಪರಿಹಾರಕವಾಗಿರತಕ್ಕಂಥದ್ದು. ಅವನು ಚಿನ್ಮಯ, ಅವನು ಜ್ಞಾನಾನಂದಮಯ ಶರೀರ ಅವನದು, ಛೇದ ಭೇದಾದಿಗಳಿಲ್ಲ, ಜ್ಞಾನಾನಂದ ಸ್ವರೂಪ ಅಂತ ಅವನನ್ನು ಉಪಾಸನೆ ಮಾಡಿದಾಗ ಇಷ್ಟಪ್ರಾಪ್ತಿ. ಹೀಗೆ ಭಗವಂತನ ಉಪಾಸನೆಯಲ್ಲಿ ಎರಡು ದಳಗಳನ್ನು ಹೇಳ್ತಾರೆ. ದೋಷ ದೂರ ಅಂತ ಹೇಳುವುದರಿಂದ ನಮ್ಮ ಅನಿಷ್ಟ ನಿವೃತ್ತಿ, ಗುಣಪೂರ್ಣ ಅಂತ ಉಪಾಸನೆ ಮಾಡುವುದರಿಂದ ಇಷ್ಟಪ್ರಾಪ್ತಿ. ಇದಾಗ್ತದೆ. ಆದ್ದರಿಂದಾಗಿ ಭಗವಂತ ನಮ್ಮ ಅನಿಷ್ಟ ನಿವೃತ್ತಿಗಾಗಿ ದೋಷ ದೂರ ಅಂತ ಉಪಾಸನೆ ಮಾಡಬೇಕು ಅನ್ನುವ ಶಾಸ್ತ್ರದ ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ದಾಸರಾಯರು ಈ ಪದ್ಯವನ್ನು ಹೇಳುವಾಗಂತಾರೆ, ಖೇದ ಮೋದ ಜಯಾಪಜಯ ಮೊದಲಾದ ದೋಷಗಳಿಲ್ಲ ಚಿನ್ಮಯಗೆ.
ಚಿನ್ಮಯ ಜ್ಞಾನಾನಂದ ಸ್ವರೂಪನಾದ ಅಪ್ರಾಕೃತ ಶರೀರನಾದ ಭಗವಂತನಿಗೆ ಯಾವ ದೋಷಗಳು ಇಲ್ಲ ಅಂತ ಸಾದರದಿ, ಆದರದಿಂದ, ಆದರಂ ಭಜನಂ ಭಕ್ತಿ ಅಂತ. ಆದರ ಅಂದರೆ ಭಕ್ತಿ, ಭಕ್ತಿಯಿಂದ ತನ್ನ ಅಂಘ್ರಿ ಕಮಲ ನಂಬಿ ತುತಿಸುವರ. ಹೀಗೆ ಅವನ ಪಾದಕಮಲಗಳನ್ನು ನಂಬಿ ವಿಶ್ವಾಸದಿಂದ ಅದನ್ನು ಒಪ್ಪಿ ಯಾರು ಸ್ತೋತ್ರ ಮಾಡ್ತಾರೋ ಭಗವಂತನನ್ನು ಅಂಥವರನ್ನು ಕಾದುಕೊಂಡಿಹ ಪರಮ ಕರುಣಾಳು. ಕರುಣ ಮಹೋದಧಿ, ಕರುಣಾ ಸಮುದ್ರ ಅವನು ಕಾದುಕೊಂಡಿದ್ದಾನೆ ಇಂತಹ ಭಕ್ತರನ್ನು ಅನ್ನುವಂತೆ ಅನಿಷ್ಟ ನಿವೃತ್ತಿ ಇಷ್ಟಪ್ರಾಪ್ತಿಯ ವಿಚಾರವನ್ನು ಇಲ್ಲಿ ತಿಳಿಸುತ್ತಾ ಇದ್ದಾರೆ. ಇನ್ನು ಮುಂದೆ ಕೆಲವು ಚಿಂತನೆಗಳನ್ನು ಕೊಡ್ತಾರೆ ಈ ಪದ್ಯದಲ್ಲಿ. ನಾಳಿನ ಪ್ರವಚನದಲ್ಲಿ ಆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶ ಅರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.